ಪ್ರಿಯ ವೀಕ್ಷಕರೇ ನಮಸ್ಕಾರ. ಇದು seven days voice news YouTube channel Davanagere. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಚುನಾವಣೆ ಬಂತೆಂದರೆ ಸಾಕು, ನಮ್ಮ ರಾಜಕೀಯ ನಾಯಕರು ಪರಸ್ಪರ ಆರೋಪ ಪ್ರತ್ಯಾರೋಪಕ್ಕೆ ಇಳಿದು ಬಿಡ್ತಾರೆ. ಪಕ್ಷದ ಒಳಗಡೆ ಅವರವರೇ ಹಣ ಪಡೆದ ಆರೋಪ ಒಂದೆಡೆಯಾದರೆ, ಮತ್ತೊಂದೆಡೆ ಹಣ ಪಡೆದು ಪಕ್ಷಕ್ಕೆ ಸೇರ್ಪಡೆಯಾಗಿದ್ದಾರೆ ಎನ್ನುವ ಆರೋಪ. ಕಾಯಿಪೇಟೆ ಪಾಲಿಕೆ ಸದಸ್ಯ ಶಾಂತಕುಮಾರ್ ಸೋಗಿಯವರ ಮೇಲೆ ಕಾಂಗ್ರೆಸ್ನವರಿಂದ ಹಣ ಪಡೆದು ಪಕ್ಷಕ್ಕೆ ಸೇರ್ಪಡೆಯಾಗಿದ್ದಾರೆ ಎಂದು ಸಂಸದರ ಆರೋಪಕ್ಕೆ ಪ್ರತ್ಯುತ್ತರ ನೀಡಿದ ಪಾಲಿಕೆ ಸದಸ್ಯ ಶಾಂತಕುಮಾರ್ ಸೋಗಿಯವರು.
ನಮ್ಮ ಏನ್ ನಿಮ್ದು ಇಲ್ಲಿ?
ಸರ್, ಇವತ್ತು ನಮ್ಮ ಜಿಲ್ಲೆಯ ಸಂಸದ ಅಂತ, ಲೋಕಸಭಾ ಸಂಸದ ಅಂತ ಜಿ ಎಂ ಸಿದ್ದೇಶ್ ಅವರು ನನ್ನ ಬಗ್ಗೆ ಒಂದು ಆರೋಪ ಮಾಡ್ಯಾರ. ಅವರು ಮೊನ್ನೆ ಅವರ ಜಿ ಎಂ ಐ ಟಿ ಆವರಣದಲ್ಲಿ ನಮ್ಮ ಬಿಜೆಪಿಯ ಸಂಸದರು, ನಮ್ಮ ಬಿಜೆಪಿಯ ಮಹಾನಗರ ಪಾಲಿಕೆ ಸದಸ್ಯರ ಮಧ್ಯೆ ಇಲ್ಲ ಸೋಗಿ ಶಾಂತಕುಮಾರ್ ಅವರು ಕಾಂಗ್ರೆಸ್ನಿಂದ ಹಣ ಪಡೆದು ಕಾಂಗ್ರೆಸ್ಸಿಗೆ ಹೋಗ್ಯಾರ ಅಂತಂದು ಹೇಳ್ಯಾರೆ. ಅವರ ಈ ಹೇಳಿಕೆ ನಮಗೆ ಅವರ ಘನತೆಗೆ ಶೋಭೆ ತರ್ತಕ್ಕಂಥದ್ದಲ್ಲ. ಈ ಹೇಳಿಕೆಯಿಂದ ಅವರ ಎಷ್ಟು ಒಂದು ಆ ಅವರ ವ್ಯಕ್ತಿತ್ವಕ್ಕೆ ಎಷ್ಟು ಧಕ್ಕೆ ಆಗಿದೆ ಅನ್ನೋದು ಗೊತ್ತಾಗುತ್ತೆ. ನಾನು ಹೇಳ್ತಾರ ಮಾತಿನಿಂದ ನಾನು ಹೇಳ್ತಾರದು. ಹಂಗಾಗಿ ಇದ್ರ ಬಗ್ಗೆ ನಾನು ಕೂಡ ಇವತ್ತು ಅವ್ರು ನನ್ನ ಬಗ್ಗೆ ಏನು ಹಣ ಪಡೆದು ಕಾಂಗ್ರೆಸ್ ಬಂದಾನೆ ಅಂತಂದು ಏನು ಆಪಾದನೆ ಮಾಡಿರಲ್ಲ. ಅವರು ಕೂಡ ದಿನಾಂಕ ಮತ್ತು ಸಮಯ ನಿಗದಿ ಮಾಡ್ಲಿ, ಹಣ ಪಡೆದೇನೆ ಅಂತಂದು ದಾವಣಗೆರೆಯ ದುರ್ಗಾಂಬಿಕಾ ದೇವಸ್ಥಾನದಲ್ಲಿ ಅವರು ಕೂಡ ಗಂಟೆ ಹೊಡೆದು ಪ್ರಮಾಣ ಮಾಡ್ಲಿ. ನಾನು ಕೂಡ ಹಣ ಪಡೆದಿಲ್ಲ ಅಂತಂದು ಗಂಟೆ ಹೊಡೆದು ಪ್ರಮಾಣ ಮಾಡಕ್ಕೆ ನಾನು ಕೂಡ ಸಿದ್ಧನಿದ್ದೇನೆ. ಇವತ್ತು ಸಾರ್ವಜನಿಕ ಕ್ಷೇತ್ರದಲ್ಲಿ ಪಕ್ಷ ಬಿಟ್ಟು ಹೋದ ತಕ್ಷಣ ಏ ಇಲ್ಲ ಅವ್ರು ಹಣ ತಗೊಂಡು ಹೋದ್ರು ಅಂತಂದು ಸುಳ್ಳು ಆಪಾದನೆ ಮಾಡ್ತಕ್ಕಂಥದ್ದು ಅವರ ವ್ಯಕ್ತಿತ್ವಕ್ಕೆ ಒಳ್ಳೆ ದೊಡ್ಡ ಸ್ಥಾನಕ್ಕೆ ಬೆಲೆ ತರ ಅಂತದಲ್ಲ. ಈ ಕೀಳು ಮಟ್ಟದ ರಾಜಕಾರಣ ಮಾಡಬಾರ್ದು ಅಂತಂದು ಹೇಳಕ್ ಬಯಸ್ತಾ ಇದ್ದೇನೆ. ನಾನು ಒಂದು ಮಾತು ಕೇಳ್ತಾ ಇದ್ದೇನೆ.
ಸರ್ ಸರ್ ಈಗ ರಾಜಕೀಯದಲ್ಲಿ ಹಣ ಪಡೆದಿರೋದು ಆರೋಪ ಪ್ರತ್ಯಾರೋಪ ಇವೆಲ್ಲ ಮಾಮೂಲು.
ಬಿಜೆ ಹ್ಮ್ ಹ್ಮ್
ಅದಕ್ಕೆ ನೀವು ದೇವಸ್ಥಾನದವರೆಗೂ ಬರೋದು ಆಣೆ ಪ್ರಮಾಣ ಅಲ್ಲ, ಇದು ಎಷ್ಟರ ಮಟ್ಟಿಗೆ ಸರಿ ಅಂತ ನಾನು ಕೇಳ್ತೀನಿ.
ಸರ್, ಒಂದು ವಿಚಾರ, ಎಲ್ಲೋ ಒಂದ್ ಕಡೆಗೆ ಇಂಥ ಇಂಥ ವಿಚಾರಗಳು ಕೇಳಂದ ಸ್ವಾಭಿಮಾನಕ್ಕೆ ಧಕ್ಕೆ ಆಗಂತ ಕೆಲಸ ನಾನು ಹೇಳ್ತಾ ಇರೋದು. ಈಗ ನಾವು ಶುದ್ರು ಪರಿಶುದ್ರು ಅಂತಂದು ಎಲ್ಲರಿಗೂ ಹೇಳಿಕೆಯಕ್ಕಿಂತ ಮುಂಚೆ ನಾವು ನಾವಷ್ಟು ಕರೆಕ್ಟ್ ಇವತ್ತು ದೇವಸ್ಥಾನ ಮುಂದೆ ನಾವು ಹಣ ಪಡೆದಿಲ್ಲ ಅಂತಂದು ನಾನು ಆಣೆ ಪ್ರಮಾಣ ಮಾಡಕ್ ನಾನು ಸಿದ್ಧನಾಗಿ ಬಂದಿದ್ದೇನೆ. ಅವರು ಹಣ ಪಡೆದ ಅಂತಂದು ಹೇಳಿದ್ರಲ್ಲ, ಅವರು ಕೂಡ ನಾನು ಪಡೆದಿದೆ ಅಂತಂದ್ರೆ ಅವರು ಕೂಡ ಗಂಟೆ ಹೊಡೆದು ಹೇಳಿ ಇವನು ಹಣ ತಗೊಂಡು ಕಾಂಗ್ರೆಸ್ಗೆ ಹೋಗ್ಯಾನ ಅಂತಂದು.
ಈಗ ಈ ಹಿಂದೆ ಇದೇ ಸರ್ಕಲ್ ಅಲ್ಲೂ ಒಂದ್ಸರಿ ಗಲಾಟೆ ಆಗಿತ್ತು, ನಿಮಗೆ ಗೊತ್ತಿದೆ.
ಹ್ಮ್ ಹ್ಮ್
ಹಿಂದೆ ಕರೋನಾ ಸಮಯದಲ್ಲೂ ಕೂಡ ಓ, ನಿಮ್ಮ ಸ್ಥಳೀಯ ಯುವಕರಿಂದಲೇ ನಿಮ್ಮ ಮೇಲೆ ಹಲ್ಲೆ ಆಗಿತ್ತು. ಅವಾಗ ಬೆನ್ನೆಲುಬಾಗಿ ನಿಂತಿದ್ರು ಇದೇ ನಿಮ್ಮ ಪಕ್ಷದ ಮುಖಂಡರುಗಳು.
ಹ್ಮ್.
ಇವತ್ತು ಅದೇ ಪಕ್ಷದ ಮುಖಂಡರ ವಿರುದ್ಧ ನೀವು
ಸರ್, ರಾಜಕಾರಣದಲ್ಲಿ ಯಾರು ಕೂಡ ಶಾಶ್ವತ ಮಿತ್ರರಲ್ಲ, ಯಾರು ಕೂಡ ಶಾಶ್ವತವಾಗಿ ಶತ್ರುಗಳಲ್ಲ. ಸಮಯ ಸಂದರ್ಭಕ್ಕೆ ಅನುಸಾರವಾಗಿ ಏನೋ ಒಂದು ಕೈ ಘಟನೆಗಳು ನಡೆದಿರ್ತಾವ. ಅಂತ ಕೈ ಘಟನೆಗಳನ್ನೇ ನಾವು ಮನಸ್ಸಿನ ಇಟ್ಕೊಂಡು ಜೀವನ ಮಾಡಿದ್ರೆ ಆಗಲ್ಲ. ಇವತ್ತು ನಾನು ಜಾತಿ ರಾಜಕಾರಣನ ನನಗೆ ಒಗ್ಲಾರದಕ್ಕೆ, ಅಭಿವೃದ್ಧಿ ರಾಜಕಾರಣ ಒಗ್ಗಿರೋದಕ್ಕೆ ಶಾಮನೂರ್ ಶಿವಶಂಕರಪ್ಪನವರ ಮಗನಾದಂತ ಎಸ್ ಎಸ್ ಮಲ್ಲಿಕಾರ್ಜುನ ಸಮ್ಮುಖದಲ್ಲಿ ಕಾಂಗ್ರೆಸ್ ಸೇರ್ಪಡೆಯಾಗಿ ಅಭಿವೃದ್ಧಿ ರಾಜಕಾರಣದ ಅವರ ಹೆಜ್ಜೆ ಹಾಕಿ ಅವ್ರ ಜೊತೆಗೆ ಹೋಗ್ತಾ ಇದ್ದಾನೆ.
ಇವತ್ತು ನೀವು ಇವತ್ತು ನಿಮ್ಮ ಮೇಲೆ ಹಣದ ಆರೋಪ ಬಂದಿದೆ, ಅದು ಎಷ್ಟು ಮಟ್ಟಿಗೆ ಸುಳ್ಳು ಅನ್ನೋದನ್ನು ಸಾಬೀತುಪಡಿಸೋಕ್ಕೋಸ್ಕರ ನೀವು ನಮ್ಮ ಗ್ರಾಮ ದೇವತೆ ದೇವಸ್ಥಾನ ಬಂದಿದ್ದೀರಾ, ಜನಗಳು ಮನದಟ್ಟಾಗ್ಲಿ ಅಂತ.
ಹ್ಮ್. ಗ- ಗ್ರಾಮ ದೇವತೆಗೆ ನನ್ನ ಆ, ನ- ನ- ನನ್ನ ಮ- ನನ್ನ ಮನದಾಳದ ನೋವು ಏನೋ ಇತ್ತಲ್ಲ, ಅದನ್ನ ನಾನು ನಾನು ಏನು ತಗೊಳ್ಳಾರ್ದ ಬಂದನೆ ಅಂತಂದು ನಾನು ಪ್ರಮಾಣ ಮಾಡಕ್ಕಂತ ಬಂದಿದ್ದೆ. ಆದ್ರೆ ನನಗೆ ಆಪಾದನೆ ಮಾಡಿರ್ತಕ್ಕಂಥ ಅವರು ಬಂದು ಗಂಟೆ ಹೊಡೆದ್ರೆ ನಾನು ಕೂಡ ಪ್ರಮಾಣ ಮಾಡಕ್ ಚಂದ. ಯಾಕಪ್ಪ ಅಂತಂದ್ರೆ ನನಗೆ ಆಪಾದನೆ ಮಾಡಕ್ಕಿಂತ ಮುಂಚೆ ನಾನು ಇದು ಮಾಡಿದ್ರೆ ಕೆಲವೊಬ್ರು ಅಂದ್ರು ನನಗೆ ಪತ್ರಕರ್ತರು, ಸರ್ ನೀವೇನೋ ಮಾಡ್ತೀರಿ, ಮತ್ತೆ ನಾಳೆ ಅವರು ಮತ್ತೆ ಕರ್ರ ಅದಕ್ಕೂ ಹೋಗಕ್ ರೆಡಿ ಇದೆ ಅಂತ. ಆಮೇಲೆ ಅಂದ್ರು, ಸರ್ ಎಷ್ಟು ಸಮಂಜಸ, ಅವ್ರ ಅವರು ನೀವು ಎದ್ರ ಬದ್ರ ಜೊತೆಗೆ ಗಂಟೆ ಹೊಡೆದ್ರ ಪಾಡ ಕೇಳ್ರಿ, ಅವ್ರದ್ದು ಒಂದು ಸಮಯ ದಿನಾಂಕ ಕೇಳ್ರಿ, ಅವರು ಬರೋದಾದ್ರೆ ಆ ಸಮಯಕ್ಕೆ ನೀವು ಬರ್ರಿ, ಅವರು ಹೊಡೆದ್ರೆ ನೀವು ಹೊಡೆದ್ರೆ ಸೂಕ್ತ ಇರ್ತೈತೆ ಅನ್ನೋ ಒಂದು ಅಭಿಪ್ರಾಯ ಹೇಳಿದ್ರು.
ಆಯ್ತು.